ಹ್ಮ್.
Banjara Media में देख रहे वीक्षक राम राम कर्तव्य संघेर ಬಗ್ಗೆ काय काय होणार रूपरेषा काय काय पूजा सर ತಮ್ಮ Banjara Media में स्वागत करायचं. ಸರ್, ಈ ಸಂಘರ್ ಬಗ್ಗೆ ಸಂಘರ್ ಉದ್ದೇಶ काय ಸರ್?
हम ಈ ಕರ್ನಾಟಕ ಪ್ರದೇಶ ಬಂಜಾರಾ ಸೇವಾ ಸಂಘ ಕನೆ ಸುಮಾರು ನಲವತ್ತು ವರ್ಷತಿ ಚಲನೆ ನಾರೇಚ. ಮ ಎಸ್ ರಾಮದಾಸ್ ನಾಯಕ್ ತಾನೆ ಮ ಹಿರಿಯ ಉಪಾಧ್ಯಕ್ಷರು ಹೊತ್ತೆ ಈ ಸಂಘಮ. ಕರ್ನಾಟಕ ಸರ್ಕಾರ ಸಚಿವಾಲಯ एक ನಿವೃತ್ತ ಅಧಿಕಾರಿ, ರಾಜಭವನಮ ಸುಮಾರು ಆರು ವರ್ಷಗಳ ಕಾಲ ಸೇವೆ ಸಲ್ಲಿಸನ್ ಅತ್ಯುತ್ತಮ ಪ್ರಶಸ್ತಿ ಲಂಬ್ಲೋಜುಗೋ. आज ರಿಟೈರ್ಡ್ ವೇತಾನೆ ಇಪ್ಪತ್ತು ವರ್ಷ ಬೀಸ್ ಈ ಸಂಘಾರ ಜೊತೆ ರೇತಾನೆ ಸಂಘನ್ ಕೂ ಇಂಪ್ರೂವ್ಮೆಂಟ್ ಕಣ್ಣು ಕಜನೆ ಭಾರಿ ಪ್ರಯತ್ನ ಕರನ್ ದೋಯಿ ಸನ್ಮಾನ್ಯ ಸಿದ್ಧಾನಾಯಕ್ ಮಾರ್ಜೋ ಆತ್ಮೀಯ ಸ್ನೇಹಿತ ಜೊತಾ ಬಹಳತಾನೆ वो ಪ್ರಧಾನ ಕಾರ್ಯದರ್ಶಿ ಸರ್. ಹಮ್ ಅಡಚಣೆಗಳು ಸಾಕಷ್ಟು ಆಗಿ ಸಂಘಾರ ಅಭಿವೃದ್ಧಿ ಸಾರು ಕಾಯವಿಗಿ ಅಪ್ಪನ ಸೈಟನ ಕುಣಿಕೋ ದೂಸರ ಉಡಿ ಲೇಲೇಣುಕನ್ ಪ್ರಯತ್ನ ಕಿದೆ ಓನ್ ಹಮ್ ಜೊಕೋ ಸಾಕಷ್ಟು ಹೋರಾಟ ಕರ್ತಾನೆ. ವಿಧಾನಸೌಧ ವಿಧಾನಸೌಧ ಏಕ್ ದಾಡ್ಕೊನಿ ಸುಮಾರು ಆರು ತಿಂಗಳ ಕಾಲ ಫೈಟ್ ಕರ್ತಾನೆ. ಕೊನೆಗೆ ಸೈಟ್ ಲಿದೆ ಒಂದು ಟ್ಯಾಕ್ಸ್ ಬಾಂಧೆ ಆಜ್ ಬಂಜಾರ ಭವನ ಬಂದಾಣು ಕರ್ತಾನೆ. ಸುಮಾರು ದಿ ತೀನ್ ಟೈಮ್ ಮುಖ್ಯಮಂತ್ರಿ ಜನ ಯಡಿಯೂರಪ್ಪ ತಗೊಂಡು ಒಂದ್ ಭೇಟಿ ವೇತಾನೆ ಏಕ ಐದು ಕೋಟಿ ಸ್ಯಾಂಕ್ಷನ್ ಕರಾಯ ಗೊತ್ತಾಯ್ತು. ಓನ वो ಅಡೆತಡೆ ಕರ್ಕತಾನೆ ಒನ್ನ ನದಿ ಅಣು ಕತಾನೆ ಮತ್ತೆ ಒನಿ ಬಿ ಅಡಚಣೆ ಕಿದೆ ಓನ್ ಜನ ಪ್ರಯತ್ನ ಕರ್ತಾನೆ ನಮ್ ಓನಿ ಬಿ ಸ್ಯಾಂಕ್ಷನ್ ಕರತಾನೆ. ಆಜಕ್ಕೆ ಸಾರಿ अपन ಗೋರ್ಮಟ್ಟಿನ एक ಕನ್ನಡಿ ಸಜು ಸಜು ಸೋ एक ಬಂಜಾರ ಭವನ आज ತಲೆ ಎತ್ತಿ ऊपर छकरन करतो अपने ನಿಜವಾಗ್ಲೂ अपना ಪುಣ್ಯ ಕರ್ಮೇಲೆ ಚಾಂಗ್ರೆ. ಈ ಬಂಜಾರ ಭವನ ಬರೇ ಹಮಾರ ಕರನ್ ಕಾವ हम किधर चुका अपना गोरूर सारू केताने गोर गोर भाई कतरा सदे ಸಮಸ್ತ ಗೋರ್ ಭಾई सेन सेन ಈ ಬಂಜಾರ ಭವನ उन्होंने आश्रय दत्त उन्होंने काय करणो उन्होंने अनुकूल करणो कुछ को हमारे संघ ने उन्होंने मनवी सलसतो उन्होंने भी हम स्पंसर उन्होंने आचो करता और उद्देश्य यात्रा जम अपने गोर माटी में ಪ್ರತಿ चार आदमी लक्ष्मी को एक जाग भळे चांगतो एक संघ के चांगतो ये संघ ते अपना गोरमाटी सेन ಅನುಕೂಲ ಗಣೋಕೆ ತಾನೆ ಸಾಕಷ್ಟು ಭಾರಿ ಕಾಮ್ करताने. आज दाಡ एक मोटो ಬಂಜಾರ ಭವನ करले आज ಅಜ್ಜಿ ಏನ ಅಜ್ಜಿ ಪ್ರಗತಿ ಮಾರ್ಗ ಲಾಣುಕೆ ತಾನೆ ಅಜ್ಜಿ ಪ್ರಯತ್ನ ಮತ್ಸ ಅಜ್ಜಿ आज ಕಾಯ್ ಕನ್ನಡ ರಾಜ್ಯೋತ್ಸವಕ್ಕಿದೆ ಏಕಸ್ ಹಬ್ಬ ಕಾವು ನಾಡ ಹಬ್ಬಗಳು ಪ್ರತಿ ವರ್ಷ ಕರಂತ ಓರ್ಮಾಯಿ ಈ ಕನ್ನಡ ರಾಜ್ಯೋತ್ಸವ ಜೊತಾನೆ ನೂರ ಐವತ್ತು ವರ್ಷ ಹೆಜ್ಜೆ ಇಟ್ಟು ನೂರ ಐವತ್ತು ವರ್ಷ ವಂದೇ ಮಾತರಂ ಕೂಡ ಓನ ಆ ಸೇನದ ಪರಿಚಯ ಕರಾಯ ಚಾಂಗ್ರಂಗತೋ ಅವ್ರ ಬಗ್ಗೆ ಆ ಅತಿಥಿ ಮೋಟೋ ಸಂಭ್ರಮಾತಿ ಫಂಕ್ಷನ್ ಕಿದೆ ಚಾಂಗತೋ ನಿಜವಾಗ್ಲೂ ನಾವು ಭಾರಿ ಹೆಮ್ಮೆ ಪಣ್ಣು ಲಾಗತ್ತೆ, ಸಂತೋಷ ಪಣ್ಣು ಲಾಗತ್ತೆ.
Thank thank you sir.